ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿದೆ ಎಂಬ ಅರಿವನ್ನು ಅರಿತು ಈ ದಿನ ಆ ಪ್ರಾಣಿಗಳಿಗೆ ಹಸಿವು ನೀಗಿಸಂಥ ಸೇವೆ ನಾನು ನಮ್ಮ ತಂಡದವರು ಕೂಡ ದಿನನಿತ್ಯ ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಹಸಿವು ಅನ್ನೋದು ಯಾರನ್ನು ಬಿಟ್ಟಿದ್ದಲ್ಲ. ಹಸಿವು ಅನ್ನೋದು ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿರುತ್ತೆ. ಆ ಹಸಿವು ನೀಗಿಸಿಕೊಳ್ಳುವ ಸಲುವಾಗಿ ಪ್ರಾಣಿ ಪಕ್ಷಿಗಳು ಕಾಡಿನ ವನದಲ್ಲಿ ಹಲವು ವಿವಿಧ ಸಸ್ಯಗಳನ್ನು ತಿಂದು ಹಸಿವು ನೀಗಿಸ್ಕೊತವೆ. ಅದಕ್ಕಾಗಿ ನಾವು ಕೂಡ ಅವಕ್ಕೆ ಹಣ್ಣು ಆಹಾರಗಳನ್ನು ಕೊಟ್ಟು ಆ ಪ್ರಾಣಿಗಳಿಗೆ ಹಸಿವು ನೀಗಿಸುವಂಥ ಸೇವೆಗಳನ್ನ ಪ್ರತಿದಿನವೂ ಕೂಡ, ಪ್ರತಿ ಕ್ಷಣವೂ ಕೂಡ ಈ ಸೇವೆಗಳನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಏಕೆ ಅಂದರೆ ಈ ನಾಡಿನ ಪ್ರಕೃತಿ ಉಳಿವಿಗಾಗಿ ನಾವೆಲ್ಲರೂ ಕೂಡ ಸಮಾಜ ಸೇವೆಗಳನ್ನು ಮಾಡುವಂಥ ಯುವಕರು ಮುಂದೆ ಬರಬೇಕು. ಯಾಕೆಂದರೆ ಈಗಿನ ಕಾಲದಲ್ಲಿ ನೋಡ್ತಾ ಇದ್ದೀರಾ ನೀವು, ಪ್ರಕೃತಿಯನ್ನು ನಾಶ ಮಾಡುವಂಥ ಹಲವು ಪರಿಕಾರಗಳನ್ನು ಪಡೆದಿದ್ದಾರೆ. ಇವತ್ತು ಬೆಟ್ಟ ಗುಡ್ಡಗಳನ್ನ ಕತ್ತರಿಸ್ತಾ ಇದ್ದಾರೆ, ಆ ಬೆಟ್ಟ ಗುಡ್ಡಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಅಲ್ಲಿರುವಂಥ ಪಶು ಪಕ್ಷಿಗಳಿಗೆ ಡೈನಮೆಂಟ್ಗಳು ಇಕ್ತಾ ಇದ್ದಾರೆ. ಅವೇನು ಮಾಡ್ತಾ ಇದ್ದಾವೆ ಅಂದರೆ ಇವತ್ತು ಆ ಡೈನಮೆಂಟ್ ಇಕ್ಕೋ ಅಂತ ಒಂದು ಶಬ್ದಕ್ಕೆ ಆ ಪ್ರಾಣಿ ಪಕ್ಷಿಗಳು ನಾಡಿಗೆ ಬರ್ತಾ ಇದ್ದಾವೆ. ನಾಡಿಗೆ ಬಂದು ಏನು ಮಾಡ್ತಾ ಇದ್ದಾವೆ? ಜನರಿಗೆ ತೊಂದರೆ ಕೊಡ್ತಾ ಇದ್ದಾವೆ. ಏನು ಕೊಡ್ತಾ ಇದ್ದಾವೆ? ಆಹಾರವನ್ನು ಅರಸಿ, ಏನು ಹೇಳಿ, ಆಹಾರವನ್ನು ಅರಸಿ ನಾಡಿಗೆ ನುಗ್ತಾ ಇದ್ದಾವೆ ಪ್ರಾಣಿ ಪಕ್ಷಿಗಳು. ಇದು ಯಾಕಾಗ್ತೋ, ಏನು ಕಾಯ್ತೋ, ನಾವೇನು ಮಾಡ್ದೋ ಅನ್ನೋದು ನಮಗೆ ಅರಿವಾಗಬೇಕು. ಯಾಕೆಂದರೆ ಇವತ್ತು ಅಂಥ ಕೆಲಸಗಳ್ನ ಕಾಮಗಾರಿ ಹೆಸರಿನಲ್ಲಿ, ಅಭಿವೃದ್ಧಿ ಹೆಸರಿನಲ್ಲಿ ನಾವು ಹಲವು ಪ್ರಕೃತಿ ವಿರುದ್ಧವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಇವತ್ತು ನಾವು ಆ ಪ್ರಾಣಿ ಪಕ್ಷಿಗಳು ನಾಡಿಗೆ ಬಂದು ಹಿಂಸೆ ಕೊಟ್ಟಿದ್ದು ನಾವು ಹಿಂದೆ ನೋಡೇ ಇಲ್ಲ. ಆದರೆ ಈಗಿನ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳು ನಾಡಿಗೆ ಬರ್ತಾ ಇದ್ದಾವೆ ಅಂದರೆ ಅದಕ್ಕೆ ಮೂಲ ಕಾರಣ ನಾವೇ, ಬೇರೆ ಯಾರೂ ಅಲ್ಲ, ಮೂಲ ಕಾರಣ ನಾವೇ. ತುಂಬ ಧನ್ಯವಾದಗಳು. ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಕಾಡಿನ ವನಕ್ಕೆ ಬಂದು ಅಲ್ಲಿರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವು ನೀಗಿಸುವಂಥ ಸೇವೆ ಈ ದಿನ ನಾನು ನಮ್ಮ ತಂಡದವರಿಂದ ಮಾಡಿದ್ದೇವೆ. ಬಂಧುಗಳೇ, ಆ ಪ್ರಾಣಿ ಪಕ್ಷಿಗಳ ಹಸಿವಿಗಾಗಿ ದಾನಿಗಳು ಆಹಾರಕ್ಕೆ ಅಂತ ಹೋದಾಗ ಅದೇನೋ ಅವ್ರ ಪ್ರೀತಿ, ವಿಶ್ವಾಸ, ಭಾವನೆ, ಆ ಪ್ರಾಣಿ ಪಕ್ಷಿಗಳ ಮೇಲೆ ನಂಬಿಕೆ ಆ ಭಗವಂತನಿಗೆ ಗೊತ್ತು. ಯಾಕೆ ಅಂದರೆ 2 ಟ್ರೈ, 3 ಟ್ರೈ, 4 ಗೊನೆ, 3 ಗೊನೆ, 5 ಗೊನೆ ಬಾಳೆಹಣ್ಣುಗಳನ್ನ ಕೊಟ್ಟು ಆ ಪ್ರಾಣಿ ಪಕ್ಷಿಗಳ ಹಸಿವು ನೀಗಿಸುವಂಥ ಸೇವೆ ಮಾಡ್ತಾರೆ ಬಂಧುಗಳೇ. ನಾವು ದಿನನಿತ್ಯ ಕೂಡ ಆ ಪ್ರಕೃತಿ ಸೇವೆ ಮಾಡುವಂಥ ಒಂದು ಕಾರ್ಯಗಳಿಗೆ ಆ ಜನ ಸ್ಪಂದಿಸ್ತಾರಲ್ಲ, ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಮತ್ತು ನಾವು ದಿನನಿತ್ಯ ಮಾಡುವ ಈ ಸೇವೆಗಳಿಗೆ ನನ್ನ ಹಲವಾರು ಸ್ನೇಹಿತರು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಯುವಕ ತಂಡಗಳು ಈ ಸೇವೆಗಳನ್ನು ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಯಾಕೆ ಅಂದರೆ ನಾನು ಈಗಾಗಲೇ ಹಲವು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ನನ್ನ ಸ್ನೇಹಿತರು ಗಿಡ ನೆಡೆಸುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವಂಥದ್ದಾಗಿರ್ಬೋದು, ಆ ಬೇಸಿಗೆ ಟೈಮ್ನಲ್ಲಿ ಕಾಡಿನಲ್ಲಿ ಆ ಪ್ರಾಣಿ ಪಕ್ಷಿಗಳ ದಾಹ ನೀಗಿಸೋದಕ್ಕೆ ಅಂತ ಸಿಮೆಂಟಿನ ತೊಟ್ಟಿಗಳನ್ನು ಅಳವಡಿಸುವಂಥದ್ದಾಗಿರ್ಬೋದು, ಇಂಥ ಹಲವು ಸೇವೆಗಳನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ನೋಡಿ, ನಾವು ಸಾಮಾಜಿಕ ಜಾಲತಾಣದಲ್ಲಿ ಈ ಸಂದೇಶವನ್ನು ನೀಡೋದು ಏನಕ್ಕೆ ಅಂದರೆ, ಯಾವುದೇ ಒಂದು ಪ್ರಚಾರಕ್ಕಾಗಲಿ ಪ್ರೇರಣೆಗಾಗಿ ಮಾತ್ರ, ಪ್ರಚಾರಕ್ಕಾಗಿ ಅಲ್ಲ, ಇದು ಪ್ರೇರಣೆಗಾಗಿ, ನಾವು ಮಾಡುವುದನ್ನು ನೋಡಿ ಮತ್ತೊಬ್ಬರು ಕಲೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂದೇಶವನ್ನು ಸಾಮಾಜಿಕ ಜಾಲತಾಣದಲ್ಲಿ ನಾವು ತೋರೋದು. ಅದಕ್ಕಾಗಿ ಯಾರೋ ಮಾತಾಡ್ತಾರೆ, ಅಯ್ಯೋ ಅದು ಹಂಗೆ ಇದು ಹಿಂಗೆ, ಅವನು ಹಂಗೆ ಇವನು ಹಿಂಗೆ ಅಂತಾರೆ, ಅದು ನಮಗೆ ಬೇಕಾಗಿಲ್ಲ. ನಾವು ಮಾಡ್ತಾ ಇರೋವಂಥ ಸೇವೆ ಭಗವಂತನ ಪಾದಕ್ಕೆ ಸಮರ್ಪಣೆ ಆದರೆ ನಮ್ಗಷ್ಟೇ ಸಾಕು. ಯಾರಿಂದ ಪಡಿಬೇಕಾದಿಲ್ಲ, ಯಾರಿಂದ ಕೊಂಡಾಡ್ಸ್ಕೋಬೇಕಾದಿಲ್ಲ, ಯಾರು ನಮ್ಮನ್ನು ಮೇಲೆತ್ತೋ ಆಗಿಲ್ಲ. ನಾವು ಮಾಡುವಂಥ ಸೇವೆ ಭಗವಂತನ ಪಾದಕ್ಕೆ ಸಮರ್ಪಣೆ ಆಗಬೇಕು ಅಷ್ಟೇ ನಾನು ಕೇಳೋದು ಬಂಧುಗಳೇ. ಅದಕ್ಕಾಗಿ ದಿನನಿತ್ಯ ಕೂಡ ನಾನು ನಮ್ಮ ತಂಡದವರು ಸೇರಿ ಆ ಪ್ರಕೃತಿ ಸೇವೆಯನ್ನು ಮಾಡುವಂಥ ಕಾರ್ಯವನ್ನು ದಿನನಿತ್ಯ ಮಾಡ್ತಾ ಇದ್ದೀವಿ ಬಂಧುಗಳೇ. ತುಂಬ ಧನ್ಯವಾದಗಳು.